ಅಲ್ಲಪ್ಪ ತೇಜಸ್ಸು, ಹಿಂಗ್ ಹೇಳ್ತೀನಿ ಅಂತ ಬೇಜಾರಾಗ್ಬೇಡ. ಹೇಳಿ ಅಂಕಲ್. ಏನ್ ನಾಯಿನೆಲ್ಲ ಸೋಫಾ ಮೇಲೆ ಬಿಡ್ಕೊಂಡು, ಯಾವ್ದು ಎಲ್ಲಿರ್ಬೇಕು ಅಲ್ಲಿರ್ಬೇಕಲ್ವಾ? ಹೌದು, ಅದಕ್ಕೆ ಅಲ್ವಾ ಇದೊಂದು ಸೋಫಾ ಮೇಲೆ ಬಿಡ್ಕೊಂಡು ನಿಮ್ಗೆ ಪ್ಲಾಸ್ಟಿಕ್ ಚೇರ್ ಕೂರ್ಸಿರೋದು. ಅಲ್ಲ, ಅದ್ರ ಕೂದಲೆಲ್ಲ ಅಷ್ಟು ಉದುರುತ್ತಲ್ಲ, ಮನೆಗ್ ಬಂದವ್ರು ನೋಡಿ ಅಸಹ್ಯ ಪಡ್ಕೊಳ್ಳಲ್ವಾ? ಅದಕ್ಕೆ ನಾವ್ ಯಾವ ನನ್ನ ಮಗನು ನಮ್ಮ ಮನೆಗ್ ಬನ್ನಿ ಅಂತ ನಾವು ಕರೆಯಕ್ಕೆ ಹೋಗಲ್ವಲ್ಲ, ಅವೇ ಬರ್ತವೆ ಈ ಜಾಡುಗಳು ಬಂದಂಗೆ. ಅಲ್ಲ, ನಾನು ಹೇಳ್ತಿದ್ದೀನಿ ಅಂತ ಅನ್ಕೋಬೇಡ, ನೋಡ್ದವ್ರು ಹಂಗ್ ಮಾತಾಡ್ತಾರೆ. ಅವ್ರಿಗೆ ನಮ್ಮ ನಾಯಿ ಕಂಡ್ರೆ ತಿಕ್ಕ ಉರಿ, ನಮ್ಮ ನಾಯಿ ಲೈಫ್ ಸ್ಟೈಲ್ ನೋಡ್ಬಿಟ್ಟು ಅವ್ರಿಗೆ ಹೊಟ್ಟೆ ಉರಿ. ನಿಮ್ ನಾಯಿ ಬುದ್ಧಿಯಲ್ಲಿ ಹೇಳ್ಕೊಟ್ಟಿದ್ಯಾ? ಏನೇನ್ ಕಲ್ತಿದೆ? ಈ ಬೇರೆ ನಾಯಿಗಳು ನಮ್ಮ ಮನೆಗೆ ಬಂದ್ಬಿಟ್ಟು ಬೇಡದೇ ಇರೋದನ್ನ ಬೊಗಳ್ಬೇಕಾದ್ರೆ ಈ ತರ ತಲೆನೇ ಕೆಡ್ಸ್ಕೊಳ್ದೆ ಅದ್ರ ಪಾಡಿಗೆ ಸುಮ್ಮನೆ ಕಾಮ ಕುತ್ಕೊಳ್ಳೋದನ್ನ ಹೇಳ್ಕೊಟ್ಟಿದೀವಿ. ಅಲ್ಲ, ಅಂಥದ್ದು ಏನಿದೆ ಅಂತ ನಾಯಿನ ಅಷ್ಟೊಂದು ಇಷ್ಟಪಡ್ತೀರಲ್ಲ ನೀವುಗಳು. ಕೆಲವ್ರ ಹತ್ರ ದುರ್ಬೀನ್ ಹಾಕೊಂಡು ಹುಡುಕಿದ್ರು ಸಿಗದೇ ಇರೋ ಅಂಥದ್ದು ಅದೇ ನಿಯತ್ತು. ಏನಯ್ಯ ಮನೆಗೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಹಿಂಗ ಅವಮಾನ ಮಾಡೋದು ನೀನು? ಆಗ್ಲಿಂದ ಇಂಡೈರೆಕ್ಟ್ ಆಗಿ ಎಲ್ಲ ನನಗೆ ತಾನೇ ಹೇಳ್ತಾ ಇರೋದು ನೀನು. ಹೇಳು, ಸುಮ್ ಕುತ್ಕೊಂಡ್ಬಿಟ್ರೆ ಹೆಂಗೆ? ಮಾತಾಡು, ಮಾತಾಡಯ್ಯ, ನಿನ್ನೆ ಕೇಳ್ತಾ ಇರೋದು, ಮಾತಾಡೋ. ಅಂಕಲ್, ಏನನ್ನಯ್ಯ ಯೋಚನೆ ಮಾಡ್ತಾ ಇದೀಯಾ? ನಾನು ಆಗ್ಲಿಂದ ಎಷ್ಟು ಮಾತಾಡ್ತಾ ಇದ್ದೀನಿ ನಿನ್ನ. ಅಲ್ಲ, ನಾಯಿ ನಿಂಗೆ ಸೋಫಾ ಮೇಲೆಲ್ಲ ಬಿಡ್ಕೋತಿಯಲ್ಲ, ನೋಡ್ದವ್ರು ಏನ್ ಅನ್ಕೊಳಲ್ಲ? ನನ್ನಂತ ನೆಂಟರು ಮನೆಗೆ ಬಂದಿರೋರು ನೋಡ ಅಸಹ್ಯ ಪಡ್ಕೊಳ್ಳಲ್ವಾ? ಅಂಥದ್ದು ಏನಿದೆ ಅಂತ ಇಷ್ಟೊಂದು ನಾಯಿನ ಇಷ್ಟಪಡ್ತೀರಾ ಅಂತ ಕೇಳ್ತಾ ಇದ್ದೀನಿ. ನಿನ್ ಪಾಡು ನೀನು ಸುಮ್ಮನೆ ಯೋಚನೆ ಮಾಡ್ಕೊಂಡು ಕೂತಿದ್ಯಲ್ಲ. ಅಯ್ಯೋ ಹೋಗ್ಲಿ ಬಿಡಿ ಅಂಕಲ್, ಪಾಪ ನಾವಾದ್ರೆ ನರ್ಮನ್ಸ್ರು, ಬಡ ಬಡ ಅಂತ ಬಾಯಿಗೆ ಬಂದಿದ್ದು ಮಾತಾಡ್ತೀವಿ. ಇವು ಮೂಕ್ ಪ್ರಾಣಿಗಳು, ಯಾರ ಹತ್ರ ಹೇಳ್ಕತ್ತಾವ ಇದ್ರ ಕಷ್ಟನ? ಏನೋ ಇಕ್ಲೋ ಏನೋ ನೋಡಯ್ಯ, ನನಗೆ ಈ ನಾಯಿ ನರಿಗಳಲ್ಲೆಲ್ಲ ಅಷ್ಟಕ್ಕಷ್ಟೇ ಇರ್ಬೇಕು, ಮನೆಗೊಂದು ಸಾಕಿದೀವಿ ಅಂತ ಇರ್ಬೇಕಾದ್ರೆ ಈ ತರ ಎಲ್ಲ ತೆಗಿ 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 ಇದ್ರೆ ಗೇಡ್ತಾವ, ಕಟ್ಟಾಕಿರ್ಬೇಕು, ಅದು ಅಲ್ಲೇ ಬಿದ್ದಿರ್ಬೇಕು ಅಷ್ಟೇ.
ಎದ್ದೇಳೋ ನಿನ್ನ ಅಂತ ಇವ ಏನ್ಗೆ ಅಯ್ಯ ಫಿಲಮ್ ಡೈಲಾಗ್ ಓದ್ಬಿಟ್ಟು ಕಳಿಸ್ಬಿಡ್ಲಾ? ಬ್ಯಾಡ, ಬಂದಿರೋ ತಪ್ಪು ಲೋಟ ಕಾಪಿ ಕೊಟ್ಟು ಕಳ್ಸೋಣ.
ಅಮ್ಮ, ಮೂರ್ತಿ ಅಂಕಲ್ ಬಂದಿದ್ದಾರೆ, ಒಂದ್ ಲೋಟ ಕಾಫಿ ಮಾಡ್ಕೊಂಬರಮ್ಮ. ಕಾಫಿ ಕುಡ್ದು ಹೋಗಿ ಅಂಕಲ್.